ಪದಮಗೊಂಡಗ ಬೆಂಕಿ ಯಾರು ಕೊಟ್ರು?
ಎಲ್ಲಿ ಕೊಟ್ರು, ಯಾವ ಕೊಟ್ರು?
ಬಂಕಾಪುರ ಅಡಿ ಒಳಗ ಚುಮಲಾದೇವಿ ಕೊಟ್ಟಾಳ, ಇಲ್ಲಿ ಜಾಗ್ರತ ಪುರುಷಿಮಿಯೊಳಗ ಯಾರು ಕೊಟ್ಟಾರ?
ಅವಾಗ ಏನ್ ಹೇಳ್ತಾರವ ಗುರುಗಳು?
ಹೇಳಿದ್ರು ಅವ್ರು ನಮ್ಮ ಸರು, ಆ ಚಕಮಕಿ ಕಲ್ಲತ್ತಿದ್ದು ಆ ಚಕಮಕಿ ಕಲ್ಲು ತಗೊಂಡ್ ಹೊಡೆದಾನ, ಬೆಂಕಿ ಉತ್ಪತ್ತಿ ಆಗ್ಯದ.
ನಿಮ್ಮ ತಮ್ಮರು. ಆಗಿನ ಎಳೆದಾಗ ಆಗ್ಯದ.
ಆ ತಮ್ಮ ಒಂದ್ ಮಾತು ಕೇಳ್ತೀನ.
ಏನ್ ಕೇಳ್ಬೇಕಂತೀರಿವ?
ಜಾಗ್ರತ ಪುರ ಸೀಮ್ಯಾಗ ನಾಲ್ಕೇ ಮಂದಿ ಕೂತಿರ್, ವಿಚಾರ ಮಾಡ್ರಿ.
ಹಾ.
ಎಲ್ಲಾ ಹಾಲು ಮತದ ವಿಷಯ ಎಲ್ಲಾ ತಿಳಿದವ್ರ ಅದೀರಿ.
ಅದೇರವ ಅದಾರ.
ಚಕಮಕಿ ಕಲ್ಲ ಜಾಗ್ರತ ಪುರ ಸೀಮ್ಯಾಗ ಕುರಿಗೆ ಬೆಂಕಿ ಹಚ್ಚ ಹೊಡೆದಾನ.
ಹೊಡೆದಾರ.
ಎಲ್ಲಿ ಬೆಂಕಿ ಹತ್ಯದ?
ಹತ್ಯದ.
ಮತ್ತ ಗುರುವಿಗೆ ಗಿನ್ನ ಕಾಸಾಗ ಯಾಕ ಚಕಮಕಿ ಕಲ್ಲು ಹೊಡಿಲಿಲ್ಲನು?
ಚುಮ್ಮಲಾದೇವಿ ಅಂತ ಯಾಕೆ ಹೋದಪ್ಪ? ಹಾ.
ಎಲ್ಲಾ ಬಂಕಾಪುರ ಅಡಿ ಒಳಗೆ ಎಲ್ಲಾ ಸುತ್ತ ಹರಿದ್ನಂತ.
ಹಾ.
3 ದಿನ ಉಪವಾಸ ಬಿದ್ದಾನ,
ಹೊಟ್ಟಿ ಕುಳ್ಳಿಲ್ಲಾರ್ದ.
ಕೂಳಿಲ್ಲಾರ ಬಿದ್ದಾನ.
ಹಾ.
ಗಿನ್ನ ಕಾಸ್ಬೇಕಾರ ಚುಮಲಾದೇವಿ ಕಡೆ ಬೆಂಕಿ ಇಸ್ಕೊಂಡು ಬಂದಾನ.
ಹೌದು.
ಮತ್ತ ಅಲ್ಲಿ ಚಕಮಕಿ ಕಲ್ಲು ಕಳ್ಕೊಂಡಿದ್ ನನ್ನ ಪದಮಗೊಂಡ.
ಏನ್ ಭೂಮ್ಯಾಗ ಕಲ್ಲ ಎದಿರ್ಕಿಲ್ಲ ಅಂತಾವ.
ನೀವ ಹೇಳಿರಿ ಅವಾಗ ಚಕಮಕಿ ಕಲ್ಲು ಇದ್ದು ನಿಂದ್ರು. ಅವಾಗಿತ್ತು ಕರೆ ಅದ. ಅವಾಗ ಬೆಂಕಿ ಪಟ್ನ ಇದ್ದಿದ್ದಿಲ್ಲ, ಮದ್ದು ಇದ್ದಿದ್ದಿಲ್ಲ, ಏನೋ ಇದ್ದಿದ್ದಿಲ್ಲ.
ಏನ್ ಬೇಣಾಯ್
ಚಕಮಕಿ ಕಲ್ಲು ಎಲ್ಲಿ ಬೇಕಾದಲ್ಲೇ ಸಿಗುತ್ತಿದ್ದು.
ಸಿಗುತ್ತಿದೇವ.
ಅಂತ ಚಕಮಕಿ ಕಲ್ಲು ಅಲ್ಲಿ ಬಂಕಾಪುರ ಅಡವ್ಯಾಗ ಯಾಕೆ ಸಿಗ್ಲಿಲ್ಲ ಅವ್ರಿಗೆ? ಅಲ್ಲಿ ಯಾಕೆ ಹೊಡೆದಿಲ್ಲ?
ಇಲ್ಲೇ ಯಾಕೆ ಹೊಡೆದ, ಅಲ್ಲಿ ಯಾಕೆ ಹೊಡಿಲಿಲ್ಲಪ್ಪ?
ಏನ್ ವಿಶೇಷ ಅದ? ಇಲ್ಲಿ ಹೊಡೆದಾನ, ಅಲ್ಲಿ ಹೊಡೆದಿಲ್ಲ.
ಹಾ.
ಅಲ್ಲಿ ಹೊಡೆದಿಲ್ಲ, ಇಲ್ಲಿ ಹೊಡೆದಾನ.
ಹಾ.
ಇದ್ರೊಳಗೆ ಏನ್ ವಿಷಯ, ಏನು ಮರ್ಮ ಅದ?
ಏನ್ ಮರ್ಮ ಅದ?
ಹೊಡಿಬೇಕಾಗಿತ್ತು.
ಹಾ.
ನೀವು ಮುಂದಿನ ಸಂದಿಗೆ ಅನ್ಬೋದು, ಅಲ್ಲಿ ಚುಮಲಾದೇವಿ ಲಗ್ನ ಆಗ್ಬೇಕಾಗಿತ್ತು, ಅದಕ್ಕ ಅಲ್ಲಿ ಬೆಂಕಿ ಇಸ್ಕೊಂಡ್.
ಏನಂತೀವ?
ಅದು ಅಲ್ಲ, ಅದು ಇತಿಹಾಸ ಮುಂದೆ ಬ್ಯಾರೆ ಅದ.
ಹಾ.
ಯಾಕೆ ಹೊಡೆದಿಲ್ಲ? ಇದೊಂದು ವಿಷಯ, ಇದನ್ನ ಮುಂದಿನ ಸಂದಿಗೆ ಹೇಳ್ರಿ.
ಹೇಳ್ತಾರವ.
ಇನ್ನ ನನಗೊಂದು ಕೇಳ್ಯಾರ,
ಏನ್ ಕೇಳ್ಯಾರವ?
ನೀ ಬಳತನ ಮಾಡಬೇಡ ಮಾತಾಡೋದಕ್ಕ.
ಹೌದು.
ಯಾರು ಕೇಳಿದ್ರು ನೋಡ್ರಿ, ಎಲ್ಲಾರು ವಿಚಾರ ಮಾಡ್ರಿ, ಮಾತ
ಏನ್ ಕೇಳ್ಯಾರು? ದೈವದಾರ ಕೂತಿರಪ್ಪ, ತೋಗುಡಿಸ್ಬೇಡ್ರಿ, ವಿಚಾರ ಮಾಡ್ರಿ.
ವಿಚಾರ ಮಾಡ್ರಿ.
ಹಾ.
ಮುದ್ದೇಬಿಹಾಳ ತಾಲೂಕದಿಂದ ಮ್ಯಾಳ ಬಂದದ, ಅಲ್ಲಿದೆ ಒಂದು ಕೇಳುದು ಅಂದ್ರವ್ರು.
ಶಬಾಷ್.
ಅಲ್ಲಿದೆ ಒಂದು ಕೇಳುದು ಏನು?
ಹಾ.
ಒಂದ್ ಊರೊಳಗ ಒಬ್ಬ ಸಿದ್ಧಗ ಮತ್ತು ಬ್ರಿಟಿಷರಿಗೆ ಯುದ್ಧ ನಡೆದದ.
ಒಂದ ಊರೊಳಗ ಯುದ್ಧ ನಡೆದದ.
ಅವರು ತಮ್ಮ ಆಯುಧಗಳನ್ನ ತಗೊಂಡು ಯುದ್ಧ ಮಾಡ್ಲಕತ್ತಾರ. ಇವ ಕೊಡ್ಲಿ ಅತ್ತಾರ ಬಡಿಗೆ ತಗೊಂಡ್ ಇವ ಯುದ್ಧ ಮಾಡ್ಲಕತ್ತಾನ.
ಮಾಡ್ಲಕತ್ಯಾನ.
ಆ ಯುದ್ಧದೊಳಗ ಆ ಬ್ರಿಟಿಷರು ಸಿದ್ಧನ ರುಂಡ ಕಡ್ದಾರ.
ಕಡದಾರ.
ಸಿದ್ಧನ ರುಂಡ ಕಡದ್ರು, ಬ್ರಿಟಿಷರ್ ಹೋದ್ರು.
ಹೋದ್ರು.
ಅವ್ರ ಮುಂದ ರುಂಡ ಒಬ್ಬಾಕಿ ಹೆಣ್ಣು ಮಗಳು ಬಂದ್ಲು.
ಹಾದಿ ಹಿಡಿದ ಹೆಣ್ಣು ಮಗಳು ಹೊಂಟಿದ್ರು.
ಆ ಹೆಣ್ಣು ಮಗಳ ಜೋಡಿ ರುಂಡ ಮಾತಾಡ್ಯದ.
ಏನಂತ ಮಾತಾಡ್ಯದ?
ನಂದು ಗುಡಿ ಆಗಬೇಕು,
ನನ್ ತಗೊಂಡ್ ಹೋಗಿ ಗುಡಿ ಕಟ್ರಿ,
ಗುಡಿ ಕಟ್ರೆ ಆ ಸಿದ್ಧ ಏನ್ ರುಂಡ ಮಾತಾಡ್ಯದ.
ಹೌದು.
ಆ ಮತ್ತ ಅವ್ರ ಏನು ಯುದ್ಧಕ್ಕೆ ತಗೊಂಡ ಆಯುಧಗಳು ಬಳಸ್ಯಾರಲ್ಲ, ಅದ್ರ ಕೂನ ಉಳ್ದದ ಅಂದ್ರ ಅವ್ರು.
ಹಾ. ಆ ಸಿದ್ಧನ ಕೂಣೇನು ಉಳ್ದದ, ಅದ್ರ ಕೂಣೇನು ಉಳ್ದದ? ಹೆಣ್ಣು ಮಗಳು ಯಾರು?
ಭಗವಂತ ಮಾಳುತ್ತಮ್ಮ ಈ ಪ್ರಶ್ನೆಯಾರ ತೆಗೆದು ಕೊಟ್ಟವ್ರು ಯಾರಪ್ಪ ನಿನಗ? ಇಲ್ಲ, ಇದು ತೆಗೆದು ಕೊಟ್ಟವ್ರು ಯಾರೇ? ನೀನ ತೆಗ್ದಿವ? ನೋಡ್ರಿ, ನಾ ಹಾಲು ಮತ್ತದವ್ರಲ್ಲ.
ಹೌದ್. ಹಾ.
ನಾವು ಹಾಲು ಮತ್ತದವ್ರಲ್ಲ, ನೀವು ಹಾಲು ಮತ್ತದವ್ರಾಗಿ ಹಿಂಗ ಮಾತಾಡ್ತೀರ, ಸರಿ ಅನ್ಸಲ್ಲ ಇದು.
ಗುರುಜಿ ಅವ್ರ, ಅದನ್ನ ಕೇಳಬಾರದ್ರಿ.
ಬ್ರಿಟಿಷರ್ ಯಾವಾಗ, ಸಿದ್ರ್ ಯಾವಾಗ?
ಏನು ಸಿದ್ಧರಕ್ಕಿಂತ ಮುಂದೆ ಬ್ರಿಟಿಷರ್ ಹುಟ್ಟ್ಯಾರ ಯಪ್ಪ?
ಬ್ರಿಟಿಷರ ಮೊದಲು ಏನ ಸಿದ್ಧರ ಮೊದಲು? ಇದಷ್ಟೇ ಹೇಳ ನನಗೆ.
ಆ ಬ್ರಿಟಿಷರು ಗಾಂಧಿ ಮುತ್ತೆ ಇದ್ದಾಗ ಹುಟ್ಟಿದವರು.
ಕಾಕ, ಫಸ್ಟ್ ಯಾರ್ರಿ? ಸಿದ್ರು. ಸಿದ್ಧರಿಗೆ ಮತ್ತು ಬ್ರಿಟಿಷರ ಜಗಳ ಆಗ್ಯದ. ಮತ್ತೆ ಬ್ರಿಟಿಷರ ಸಿದ್ಧರು ಉಂಡ ಕಡ್ದಾರ. ಮತ್ತೆ ಬ್ರಿಟಿಷರ್ ಇಲ್ಲೇ ಇರ್ಬೇಕಾಗಿತ್ತಲ್ಲ ಅವ್ರು.
ಹಾ, ರಾತ್ರಿ ಓಡಿ ಹೋಗ್ಯಾರಪ್ಪ, ಮತ್ತ ಹಗಲಿ ಅದ.
ಅಲ್ಲ, ಬ್ರಿಟಿಷರ ಸಿದ್ಧರು ಉಂಡ ಕಡ್ದಾರ ಅಂದ್ರ ಯೂಟ್ಯೂಬ್ ಅದ್ರಿ ಮಾಳುತಮ್ಮ.
ಹೆಂಗ್ರಿ ಗುರುಜಿ ಅವ್ರ, ಸಿದ್ರ ಪವಾಡಿ ಅಂತ ಅದ್ರಿ, ಈ ಬ್ರಿಟಿಷರ್ ಪವಾಡಿ ಅಂತ ಅದ.
ನನಗ ಸಿದ್ರನ ಮತ್ತೀಗ ಈಗಿನವ್ರು ಬಹಳ ಮಂದಿ ಮಾಡ್ಲಕತ್ತಾರ, ಇದನ್ನ ಹೇಳುದಿಲ್ಲ ನನಗ.
ಆ ಹಗ್ಗದಡಿಸ್ತಾ ಮಕ್ಳು ಯಾಕಪ್ಪ?
ಇವ್ರಿಗೆ ಇವ್ರಿಗೆ ಸಿದ್ರ ಅನ್ನಲ್ಲ.
ಹಾ.
ಈಗ ಒಂದ್ ಊರೊಳಗ ಸ್ವಾಮಿ ಹೇಳ್ತಾನ.
ಏನಂತವ?
ನೀವೆಲ್ಲರೂ ಕೇಳಿರಿ, ಮಲ್ಲಿಕಾರ್ಜುನ ಮುತ್ಯ ಅಂತ ಹೊಡ್ಯಾಡ್ತಿರ್ತಾನವ, ಓಡಾಡ್ಕೊತ ದೇವ್ರ ಹೇಳ್ತಿರ್ತಾನ.
ಅಜ್ಜಾರ ಓಡಾಡಿದ್ರ ಮಹಿಮಾ ಹಂಗೈತೆ ಅವ್ರದು.
ಅವ್ರಿಗೆ ಸಿದ್ರ ಅನ್ನೋದನ? ಅಂತವ್ರಿಗೆ ಸಿದ್ರ ಅನ್ನಲ್ಲ. ಪಲ್ಲಕ್ಕೆ ಪದವಿ ಏನದ ನೋಡು, ಅವ್ರಿಗೆ ಸಿದ್ರ ಅಂದಾರ.
ಹೌದ್.
ಹೌದಿಲ್ಲ?
ಹೌದ್.
ಮಧುಗೊಂಡ ಮುತ್ಯಾರ ಅಮೋಘ ಸಿದ್ದನ ಕಡ್ಡ ಇದ್ದಿದ್ದ ಬಂಗಾರ ಗುಡ್ಡ ಮಾಡಿದ್ರ ನನ್ನ ಅಪ್ಪ ಮಣಿಮೆ ಮಧುಗೊಂಡ ಮುತ್ಯಾರು.
ಹಾ.
ಅವ್ರಿಗೆ ಸಿದ್ರ ಅಂದಾರನ? ಅವ್ರಿಗೆ ಮಾರಾಯರ ಅಂದಾರ.
ಹೌದ್.
ದೇವ್ರು ಆಗಿ ಕೂತರ ಕರೆ, ಆದ್ರ ಸಿದ್ರ ಅಂದಿಲ್ಲ ಅವ್ರಿಗೆ.
ಹಾ.
ಸಿದ್ದೇಶ್ವರ ಅಪ್ಪಾಜಿ ಅವರು ಎಲ್ಲಾ ದೇಶ ಸುತ್ತಿ ಪ್ರವಚನ ಹೇಳಿ ಬಂದಾರ, ಅವ್ರಿಗೆ ಸಿದ್ರ ಅಂದ್ರನ?
ನಡೆದಾರ ದೇವ್ರ ಅಂದಾರ.
ಅವ್ರಿಗೆ ದೇವ್ರ ಅವ್ರಿಗೇನು ಸಿದ್ರ ಅಂದ್ರನ?
ಹೆಂಗ್ರಿ ಗುರುಜಿ?
ಸ್ವಾಮಿಗಳು ಅಂದಾರ, ಶರಣರ ಅಂದಾರ.
ಅಂದಾರ.
ಅವರಿಗೆ ಸಿದ್ಧರ ಅನ್ನಕ್ ಬರಂಗಿಲ್ಲ.
ಎಂತ ತಂಪತ್ನ ಹೋಯ್ತ ಬ್ರಿಟಿಷರ್ ನೆನಪು ತೆಗೆದು ಓಯಪ್ಪ.
ಬ್ರಿಟಿಷರ್ ಬಂದ ಸಿದ್ಧರು ಉಂಡ ಕಡ್ದಾರ, ಇದು ಯಾಕೋ ಮನುಷ್ಯಗೆ ಬೇಜಾರಾಗುವಂತ ಮಾತದು.
ಹೆಂಗ್ರಿ ಅಪ್ಪಾರ, ಯಾನ್ ಮಾತಾಡ್ತೀರಿ?
ನನಗ ನಿಲ್ ಕೇಳು.
ಹಾ.
ಈ ನೀ ಪ್ರಶ್ನೆ ಕೇಳಿದಿ, ನಾನು ಮುದ್ದೇವ ತಾಲೂಕದಾಗ ಒಂದ್ ಊರ ಹೆಸರ, ಒಂದ್ ಸಿದ್ದನ ಹೆಸರ, ಒಂದ್ ಮನುಷ್ಯನ ಹೆಸರು ನನಗೆ ಹೇಳಕ್ ಬರ್ತಿತ್ತು.
ಸಿದ್ದರ ವಿಷಯದ ತಪ್ಪು ಮಾತಾಡಕ್ ಬರಂಗಿಲ್ರಿ ಗುರುಗಳ.
ಅಲ್ಲ, ಯಾವಾದ್ರೊಬ್ಬ ಸಿದ್ದಂದು ಒಬ್ಬ ಹೆಣ್ಣು ಮಗಳದು ಅದೇನೋ ಉಳ್ದದ ಕೂಣಂತ ಮುದ್ದೇವ ತಾಲೂಕ ದೂರಿಂದ ಹೇಳಿದ್ರೆ ಇವ್ರಿಗೆ ಗೊತ್ತಾಗ್ತದನು?
ಹಾ.
ಹಂಗಲ್ಲ, ಸಿದ್ಧರ ಬ್ರಿಟಿಷರ ಜೋಡಿ ಜಗಳ ಮಾಡ ಬುಕ್ಕರ್ ಯಾರು ಬರ್ದಾರ ಅದನ್ನ?
ತೋರ್ಸಿರ ಅದನ್ನ ಮೊದಲ.
ನೀನು ಬುಕ್ದಾಗ ನೋಡಿ ಮಾತಾಡಕತ್ತೀರಿ. ಬುಕ್ಕ ಯಾರು ಬರ್ದಾರದನ?
ಹಾ,
ಬ್ರಿಟಿಷರ್ ಬಂದು ಸಿದ್ಧರುಂಡ ಕಡ. ಯಾ ಸಿದ್ಧವ? ಸಿದ್ಧ ಪವಾಡ ಏನ್ ಮಾಡ್ಯಾನವ? ಸಿದ್ಧ ಅನ್ನಬೇಡ್ರಿ,
ತಪ್ಪಕ್ಕದು
ತಪ್ಪಾಗುತ್ತದ. ಇನ್ನ ನಿಮ್ಮ ಪ್ರಶ್ನೆ ಬೆಳೆಸಲ ಯಾವ್ದಾರ ಒಂದ್ ಹೆಸರು ಹಾಕಿ ಮಾತಾಡ್ರಿ ಕರೆ.
ಹಾ,
ಸಿದ್ಧನ ರುಂಡ ಕಡ್ದಾನಂದ್ರೆ ಇದು ತಪ್ಪಾದ ನಿಮ್ ಪ್ರಶ್ನೆ.
ಅವ್ರದೇನೋ ಯಪ್ಪ ಬ್ರಿಟಿಷರು ನಮಗ
ಬ್ರಿಟಿಷರ್ದೇನು ಸಂಗೊಳ್ಳಿ ರಾಯನನ್ನ ಗಲ್ಲಿಗೆ ಹಾಕ್ಬೇಕಾರ ಅವರೇ ಕಾರಣ ಅದಾರ.
ಹಗ್ಗದಡಿಸ್ತಾವ ಮಕ್ಳು, ಅವ್ರ ನೆನಪು ಅಂತ ತೆಗೆದು ಯಪ್ಪ ನೀ ತಂಪತ್ತಿನ ಹೊತ್ನ್ಯಾಗ.
ಆ ಅಲ್ಲ, ನಮ್ಮ ಯಾರು ನಮ್ಮ ಯಾಕಪ್ಪ ಅಂದ್ರ ನಮ್ಮ ಅಲ್ಲ ಇಲ್ಲಿ ಕೇಳಿಲಿ, ನಮಗ ಸ್ವತಂತ್ರ ಸಿಗಬೇಕಾದ್ರ ಯಾರು?
ಹಾ ಹಾ, ಯಾರವ?
ಗಾಂಧಿ ಮುತ್ಯವರು.
ಗಾಂಧಿ ಮತ್ತಾರು?
ಮತ್ತ ಅವ್ರನ್ನ ಗುಂಡಿಟ್ಟು ಕೊಂದವ್ರು ಯಾರು?
ಬ್ರಿಟಿಷರು.
ಬ್ರಿಟಿಷರು.
ಹೌದ್,
ನಮ್ಮ ರಾಯನ ಹಿಡಿದು ಕೊಟ್ಟವ್ರೆ ಅವ್ರೇ ಅದಾರ.
ಅವರಲ್ವ ಯಪ್ಪ ಪಾಪಿಗಳು ಬ್ರಿಟಿಷರು.
ಮತ್ತ ಅಂತವ್ರು ಬಂದು ಸಿದ್ದನ್ ರುಂಡ ಕಡ್ದಾರ ಅಂತ ಹೇಳ್ತಾರ.
ಚೆನ್ನಮ್ಮನ ಹೋಗಿಟ್ಟವ್ರು ಅವರಲ್ವ ಯಪ್ಪ.
ಯಾರು? ಸಂಗೊಳ್ಳಿ ರಾಯಣ್ಣ.
ಹಾ,
ಮಣಿ ದೇವ್ರ ಯಾರು? ಬಿರೇ ಬೀರ್ ದೇವ್ರ.
ಇದ ಬೇರೆದೇವ್ರ
ಬೀರ್ ದೇವ್ರ ನಾಮ ಸ್ಮರಣೆ ನೋಡ್ತಿದ್ರು ಯಾರು? ಸಂಗೊಳ್ಳಿ ರಾಯಣ್ಣನ ಮನಿತನದವ್ರು.
ರಾಯಣ್ಣ.
ಸಿದ್ಧರು ರಾಯಣ್ಣನ ಮಣಿ ದೇವ್ರ ಅದಾರ.
ಹೌದಾ?
ಮತ್ತ ಇಲ್ಲಿ ಬಂದು ಮುದ್ದೇಬಿಹಾಳ ತಾಲೂಕದ ಪವಾಡ ರಾಯಣ್ಣ ಮುದ್ದೇಬಿಹಾಳ ತಾಲೂಕದಾಗ ಬಂದಿದಾರ ಬ್ರಿಟಿಷರು.
ಏನ್ ಮಾತಾಡ್ತೀರಪ್ಪ?
ಸುಮ್ಮ ಹೇಳುದಲ್ಲ, ಅವ್ರ ಒಂದೊಂದು ತಾಲೂಕಿನಾಗ ಆಳ್ಕೆ ಮಾಡಿ ಹೋಗ್ಯಾರ.
ಹೌದ್
ಅದು ಬ್ರಿಟಿಷರ್ದ ನಿನ್ ಸುಳ್ಳು ಅದ, ಅದು ನಿನ್ನ ಸಿದ್ಧರು ಸುಳ್ಳು ಅದ, ನಿನ್ನ ಪ್ರಶ್ನೆನ ಸುಳ್ಳು ಅದ. ಅದು ನೀವು ಹಂಗ ಕಚ್ಚಿಬಿಚ್ಚಿ ಮಾತಾಡಬೇಡ್ರಿ.
ಹೌದು, ಬ್ಯಾಡ್ರಪ್ಪ.
ಯಾಕಂದ್ರ ನೀವೊಂದು ಹಾಲು ಮತ್ತು ಸಮಾಜದವ್ರು ಅದಿರಿ.
ಹೌದು
ನಮಗ್ ಗೊತ್ತಿರ್ಲಾರ್ದ ನಿಮಗ್ ಗೊತ್ತಿರ್ಬೇಕು, ಹೌದಿಲ್ಲ?
ಹೌದ್ ಹೌದ್.
ಆ ಮತ್ತ ಇಲ್ಲ ನನ್ನ ಪ್ರಶ್ನೆ ಕರೆನೇ ಅದಂದೆ ಅಂದ್ರ ನಾಲ್ಕು ಮಂದಿ ಹೌದನ್ನುವಂಗ ನಿನ್ನ ಪ್ರಶ್ನೆ ಕರೆ ಮಾಡ್ಬೇಕು.
ಹಾ, ದಯವಿಟ್ಟು ಟಾಳಿ ಹೊಡಿತಾರೆ, ನಮ್ಮದು ಒಂದು ಟಾಳಿ ನಿಮ್ ಜೋಡಿ.
ನಾ ಏನ್ ಹೇಳಕತ್ತೀನಿ, ಈಗ ನಡೆದಾಡ್ಕೊತ ಮಾಡ್ಲಕತ್ತಾರ ಅವ್ರದ್ದು ಸಿದ್ರಲ್ಲ.
ಹಾ, ಈ ಚಿತ್ರ ಅಲ್ಲ.
ಮಾಳಪ್ಪ, ರೇವಣ ಸಿದ್ಧ, ಬೀರದೇವರ, ಶಾವರ್ ಸಿದ್ಧ, ಭೂತಾಳ ಸಿದ್ಧ, ಶೀಲಿ ಸಿದ್ಧ, ಅಮೋಘ ಸಿದ್ಧ, ಪಲ್ಲಕ್ಕಿ ಪದವಿಯ ಏನದ ಅವ್ರಿಗೆ ಸಿದ್ರ ಅಂದಾರ.
ಹಾ, ಮಲ್ಲಿಕಾರಿ ಸಿದ್ಧ
ಇನ್ ಉಳ್ಕದವ್ರು ಸಿದ್ರಲ್ಲ,
ಇವ್ರು ನಡೆದಾಡೋ ಸಿದ್ಧ ಅಲ್ಲಪ್ಪ ಇವರು.
ಇವ್ರು ಸಿದ್ರಲ್ಲ, ಅವ್ರಿಗೆ ಪಲ್ಲಕ್ಕಿ ಪದವಿ ಇರ್ಬೇಕು.
ಇವ್ರು ಅವ್ ಪಲ್ಲಕ್ಕಿ ಪದವಿ ಇರ್ಬೇಕೆಂದ.
ಹಿಂಗದ ಇದು ವಿಷಯ ನಂದ ನನಗ್ ಹಿಂಗ ತಿಳಿತದ.
ಹೌದ್. ಹಾ
ಮತ್ತ ಇಲ್ಲ ಯಕ್ಕ ಇದು ಹಿಂಗೆ ಅದತ್ತನೆ ದೈವಕ್ಕ ಬಿಡಿಸಿ ಹೌದ್ ಅನ್ನುವಂಗ ನೀ ಮಾತಾಡಿದಪ್ಪ ಅಂದ್ರ ನಮ್ಮ ತಮ್ಮ ಶಾನೆ ಅದಾನಂತ ನನಗೆ ಬೇಜಾರಿಲ್ಲ.
ಹಾ,
ನಾನು ಈ ಪ್ರಶ್ನೆ ಕೇಳಕ್ಕೂ ಬೇಜಾರಿಲ್ಲ ನನಗ.
ಮನಸ್ಸಿಗೆ ಮುಟ್ಟ್ಯದ
ಸಿದ್ಧರ ರುಂಡ ಬ್ರಿಟಿಷರ್ ಕಡ್ದಾರ, ಅದಕ್ ನನ್ನ ಬೇಜಾರ ಅನ್ಸಕತ್ತದ.
ಬಾಳ ಮನಸ್ಸಿಗೆ ಬೇಜಾರತ್ತೋ ಯಪ್ಪ ಗುರುವೇ.
ರಾಯಣ್ಣನ ಗಲ್ಲಿಗೆ ಹಿಡಿದು ಕೊಟ್ಟಾಗ ಎಷ್ಟೋ ಮಂದಿ ಪದ ಹಾಡೋ ಟೈಮ್ದಾಗ ಅತ್ತಾರ.
ಅಲ್ಲ ಅಕ್ಕ್ಯಾನಾಗ ಮಾಡಬೇಡ್ರಿ ಓಯಪ್ಪ ನೀವ.
ಮತ್ತ ಸಿದ್ಧರಿಗೆ ಅಂದ್ರೆ ಯಾಕೋ ಮನಸ್ಸಿಗೆ ಅವ್ರದಂತೂ ಅನ್ನ ತಿಂತೇವಿ ಸಿದ್ಧರದು, ಯಾಕೋ ನನ್ನ ಮನಸ್ಸಿಗೆ ಪೆಟ್ಟ ಅನ್ಸ್ಲಾಕತ್ತದ. ಮತ್ತ ತಿಳಿತಪ್ಪ ಅಂದ್ರೆ ಮುಂದಿನ ಸಂದಿಗೆ ಹೇಳ್ರಿ.
ಹೇಳ್ರಪ್ಪ.
ಇರ್ಲಿ, ಬಹಳನ ಮಾತಾಡುವಂತ ವಿಶೇಷ ಬೇಡ.
ಹೌದ್.
ಮತ್ತ ನಾಲ್ಕು ನುಡಿ ಚಾಲ ಹಾಡಿ
ಸರ್ಜರಿ ಕಲಾವಂತ ಚಾನ್ಸ್ ಕೊಡ್ ನೀವ.
ಮತ್ತ ಅವ್ರ ಮುಂದಿನ ಸಂದಿಗೆ ಹೆಂಗ ಬ್ರಿಟಿಷರ್ ಹೆಂಗ ಕಡದಾರ ಅವ್ರು ತಿಳಿಸಿ ದೈವಕ್ಕ ಹೇಳುವಂಗ ಆ ಪ್ರಯತ್ನ ಮಾಡ್ತಾರ.
ಮಾಡ್ತಾರವ.
ಇರ್ಲಿ, ಬಹಳನ ಮಾತಾಡುವಂತ ವಿಶೇಷ ಬೇಡ.
ಹೌದ್.
ಚಾಲ ಹಾಡಿ ಸರ್ಜೋಡಿ ಕೆಲವಿದ್ರೆ ಪಾಳಿ ಕೊಡು.
ಓಕೆ.